ಗುಬ್ಬಿಯೊಂದು ಹಾರಿ ಬಂದು ಗಿಡದ ಮೇಲೆ ಕುಳಿತಿದೆ. ಅತ್ತ ಇತ್ತ ನೋಡುತ್ತೊಮ್ಮೆ ಬಳಗವನ್ನು ಕರೆದಿದೆ. ಗುಬ್ಬಿಯೊಂದು ಹಾರಿ ಬಂದು ಗಿಡದ ಮೇಲೆ ಕುಳಿತಿದೆ. ಅತ್ತ ಇತ್ತ ನೋಡುತ್ತೊಮ್ಮೆ ಬಳಗವನ್ನು ಕರೆದಿದೆ. ಕರೆಯ ಕೇಳಿ ಬಂದವಲ್ಲಿ ಸೇರಿಕೊಂಡು ಒಲವಾಲಿ, ಜೊತೆಗೆ ಸೇರಿದಂತ ಖುಷಿಗೆ ಹಾಡ ತೊಡಗಿ ಚಿಲಿಪಿಲಿ. ಆ ಹಾ ಕರೆಯ ಕೇಳಿ ಬಂದವಲ್ಲಿ ಸೇರಿಕೊಂಡು ಒಲವಾಲಿ, ಜೊತೆಗೆ ಸೇರಿದಂತ ಖುಷಿಗೆ ಹಾಡ ತೊಡಗಿ ಚಿಲಿಪಿಲಿ. ಸುತ್ತಮುತ್ತ ಕೇಳುತ್ತಿಹುದು ಹಕ್ಕಿಗಳದೇ ಕಲರಾವ, ಹೊಟ್ಟೆ ಹಸಿವು ದಾಹವನ್ನು ಮರೆಸುವಂತೆ ಎಲ್ಲವ. ಸುತ್ತಮುತ್ತ ಕೇಳುತ್ತಿಹುದು ಹಕ್ಕಿಗಳದೇ ಕಲರಾವ, ಹೊಟ್ಟೆ ಹಸಿವು ದಾಹವನ್ನು ಮೆರೆಸುವಂತ ಎಲ್ಲವ. ನಿತ್ಯ ಬೆಳೆಯುತ್ತಿರಲು ಬಳಗ ಕೇಳಿ ಬರಲಿ ಗಾನವು, ಮೇಲು ಕೀಳು ನಮ್ಮಲ್ಲಿಲ್ಲ ಎಲ್ಲರೊಂದೇ ಭಾವವು. ಆ ಹಾ ನಿತ್ಯ ಬೆಳೆಯುತ್ತಿರಲಿ ಬಳಗ ಕೇಳಿ ಬರಲಿ ಗಾನವು, ಮೇಲು ಕೀಳು ನಮ್ಮಲ್ಲಿಲ್ಲ ಎಲ್ಲರೊಂದೇ ಭಾವವು. ಆಹಾ ಗುಬ್ಬಿಯೊಂದು ಹಾರಿ ಬಂದು ಗಿಡದ ಮೇಲೆ ಕುಳಿತಿದೆ. ಅತ್ತ ಇತ್ತ ನೋಡುತ್ತೊಮ್ಮೆ ಬಳಗವನ್ನು ಕರೆದಿದೆ. ಗುಬ್ಬಿಯೊಂದು ಹಾರಿ ಬಂದು ಗಿಡದ ಮೇಲೆ ಕುಳಿತಿದೆ. ಅತ್ತ ಇತ್ತ ನೋಡುತ್ತೊಮ್ಮೆ ಬಳಗವನ್ನು ಕರೆದಿದೆ.